ಆತ್ಮೀಯ ವೀಕ್ಷಕರೇ ನಮಸ್ಕಾರ. samagra vahiniಗೆ ಆತ್ಮೀಯ ಸ್ವಾಗತ. ಇವತ್ತು ಒಂದು ವಿಶೇಷವಾದ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡೋಣ. ಒಂದು ಎರಡು ದಿವಸಗಳ ಹಿಂದೆ ನಡೆದಿರ್ತಕ್ಕಂಥ ಒಂದು ಏನು ಮಾಂಸದ ಬಗ್ಗೆ ಬೆಂಗಳೂರಿನಲ್ಲಿ ಏನು ನಡೆದಿದೆ, ಈ ಒಂದು ಪ್ರಕರಣದಲ್ಲಿ ಅಬ್ದುಲ್ ರಜಾಕ್ ಆಗಿರ್ಬೋದು ಮತ್ತು ಪುನೀತ್ ಕೆರೆಹಳ್ಳಿ ಅವರಾಗಿರ್ಬೋದು ಮತ್ತು ಎ ಸಿ ಪಿ ಚಂದನ್ ಅವರಾಗಿರ್ಬೋದು, ಆನಂತರ ಬೆಳ್ತಂಗಡಿ ಶಾಸಕರು ಮತ್ತು ನಮ್ಮ ಮಾಜಿ ಸಂಸದರಾದಂಥ pratapshim ಅವರು, ಇವರು ಒಂದು ಒಳಗೊಂಡಂಥ ಒಂದು ಇದು ಪ್ರಕರಣ ಅದ. ಅದರ ಬಗ್ಗೆ ಇವತ್ತಿನ ದಿನ ನಾವು ಚರ್ಚೆ ಮಾಡೋಣ. ಸ್ನೇಹಿತರೆ, ಈ ಪ್ರಕರಣದ ಹಿನ್ನೆಲೆಯನ್ನು ನಿಮ್ಮ ಮುಂದೆ ತಿಳಿಪಡಿಸ್ತೀನಿ. ಇದರ ಹಿನ್ನೆಲೆ ಏನಂದರೆ, ನಿನ್ನೆ ಮೊನ್ನೆ ಎರಡು ದಿವಸಗಳ ಹಿಂದೆ ಏನಾಗಿದೆ ಅಂದರೆ, ಮಾಂಸ ಬೆಂಗಳೂರಿಗೆ ಬಂದಿದೆ. ಅದು ಹಾಗೆ ನಡೀತಾ ಇದೆ, ನಡೀತಾ ಇರುತ್ತೆ. ಅದರ ಬಗ್ಗೆ ಹಲವಾರು ಜನರಿಗೆ ನಮ್ಮ ಹಿಂದೂ ಕಾರ್ಯಕರ್ತರು ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಆದರೆ ಅದು ಆದರೂ ಕೂಡ ಅದರ ಮೇಲೆ ಯಾವುದೇ ರೀತಿಯ ಕಠಿಣ ಕ್ರಮವನ್ನು ಯಾರೂ ಕೂಡ ಕೈಗೊಂಡಿರುವುದಿಲ್ಲ. ಅದಕ್ಕಾಗಿ ಅದು ಮಾಂಸ ಬಂದ ತಕ್ಷಣ ಅದೇನು ಕೆಳಗಿಳಿಸ್ತಾರಲ್ಲ, ಆ ಸಂದರ್ಭದಲ್ಲಿ ಜನರ ಹಿತದೃಷ್ಟಿಯಿಂದ ಪುನೀತ್ ಕೆರೆಯವರು, ಹಿಂದೂ ಕಾರ್ಯಕರ್ತರಾಗಿರ್ತಕ್ಕಂಥ ಪುನೀತ್ ಕೆರೆಯವರು ಆ ಸ್ಥಳಕ್ಕೆ ಆಗಮಿಸ್ತಾರೆ. ಆ ಸಂದರ್ಭದಲ್ಲಿ ಆತ ಅಲ್ಲಿ ಅದೇ ಒಂದು ಹದಿನೈದು ನಿಮಿಷ ನಂತರ ಅಬ್ದುಲ್ ರಜಾಕ್ ಒಂದು ನಾಲ್ಕೈದು ಜನ ಜನರ ಗುಂಡಾಗಳನ್ನು ಕರೆದುಕೊಂಡು ಅಲ್ಲಿ ಆಗಮಿಸ್ತಾರೆ. ಫುಲ್ ದಾಂಧಲೆಯನ್ನು ಮಾಡುವ ಒಂದು ಪ್ರಕರಣದಲ್ಲೇ ಅಲ್ಲಿ ಅವರು ಆಗಮಿಸ್ತಾರೆ ಅಂತಕ್ಕಂಥ ಮಾತನ್ನು ಮಾತು ಬರ್ತಾ ಇದೆ. ಅಲ್ಲಿ ಪುನೀತ್ ಕೆರೆಹಳ್ಳಿಯವರು ಕೂಡ ಬಂದಿದ್ದಾರೆ ಮತ್ತು ಅಬ್ದುಲ್ ರಜಾಕ್ ಅವರು ಕೂಡ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಈ ಈ ಘಟನೆ ನಡೆಯ ನಡೀತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಹೊಯ್ಸಳ ಪೊಲೀಸರು ಕೂಡ ಇರ್ತಾರೆ. ಆ ಹೊಯ್ಸಳ ಹೊಯ್ಸಳ ಪೊಲೀಸರಿಗೆ ಪುನೀತ್ ಕೆರೆಹಳ್ಳಿಯವರು ಇದ್ರ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದಾಗ ಅವ್ರು ಒನ್ ಒನ್ ಟು ಕಾಲ್ ಮಾಡಿರಿ ಅಂತ ಅವ್ರು ಬಂದು ತೆಗೆ ಕ್ರಮ ಕೈಗೊಳ್ತಾರೆ ಅಂತ ಹೇಳ್ತಾರೆ. One one two call one one ಟೂಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿದ ನಂತರ ಅಲ್ಲಿ ಅವರು ಅವರು ಬಂದು ಪ್ರಕರಣದ ಒನ್ ಒನ್ ಟೂದವರು ಕೂಡ ಪೊಲೀಸರು ಬರ್ತಾರೆ. ಆ ಬಂದ ಸಂದರ್ಭದಲ್ಲಿ ಫುಡ್ ಇನ್ಸ್ಪೆಕ್ಟರ್ ಕೂಡ ಬರ್ತಾರೆ. ಥ ಒಟ್ಟಾರೆಯಾಗಿ ಇದು ಪ್ರಕರಣದ ಹಿನ್ನೆಲೆ. ಇದು ಇದೆಲ್ಲ ಆದ ನಂತರ ಅಲ್ಲಿಗೆ ಎ ಸಿ ಪಿ ಚಂದನ್ ಅಂತಕ್ಕಂಥ ಎ ಸಿ ಪಿ ಅವರು ಬರ್ತಾರೆ. ಆ ಬಂದ ನಂತರ ಅಲ್ಲಿ ಏನು ಪ್ರಕರಣ ನಡೀತಾ ಇದೆ ಮತ್ತು ಅಲ್ಲಿ ಏನು ಆಗ್ತಾ ಇದೆ ಅನ್ನೋದನ್ನು ಆ ವ್ಯಕ್ತಿ ಎ ಸಿ ಪಿ ಅವರು ಅದನ್ನೇನೂ ಕೂಡ ಅವರು ವಿಚಾರಿಸುವುದಿಲ್ಲ. ಆ ಸಂದರ್ಭದಲ್ಲಿ ಸದಾ ಆ ವ್ಯಕ್ತಿ ಬಂದ ತಕ್ಷಣ ಎ ಸಿ ಪಿ ಚಂದನ್ ಅವರು ಏನು ಅಲ್ಲಿ ಆಗಮಿಸ್ತಾರೆ. ಆ ಬಂದ ತಕ್ಷಣ ಅವರು ಇವರಿಗೆ ಏನು ಮಾಡ್ತಾರಂದರೆ ಅಬ್ದುಲ್ ರಜಾಕ್ ಅವ್ರನ್ನ ಬಿಡ್ತಾರೆ ಮತ್ತು ಒಟ್ಟಾರೆ ಆ ಪ್ರಕರಣವನ್ನು ಬಿಟ್ಟು ಹಿಂದೂ ಕಾರ್ಯ ಕಾರ್ಯಕರ್ತ ಆಗಿರ್ತಕ್ಕಂಥ ಪುನೀತ್ ಕೆರೆ ಕೆರೆಹಳ್ಳಿ ಅವರನ್ನು ಧಾರಾಕಾರವಾಗಿ ಎಳೆದುಕೊಂಡು ಕರ್ಕೊಂಡು ಹೋಗ್ತಾರೆ ಸ್ಟೇಷನಿಗೆ. ಹೋದ ನಂತರ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಎಫ್ ಐ ಆರ್ ಮಾಡಿ ಅವರು ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರಿ ಮಾಡಬೇಕು, ಅಲ್ಲಿ ಹಾಜರು ಮಾಡುವುದಿಲ್ಲ. ಸೀದಾ ಅವರನ್ನು ರೂಮಿಗೆ ಕರೆದುಕೊಂಡು ಮತ್ತು ನಗ್ನವಾಗಿ ಬಟ್ಟೆ ಬಿಚ್ಚಿಸಿ ಅವಾಚ್ಯ ಶಬ್ದಗಳಿಂದ, ಅದೆಲ್ಲ ನಾವು ಇಲ್ಲಿ ಮೀಡಿಯಾದಲ್ಲಿ ಮಾತನಾಡಬಾರ್ದು, ಅವು ಅವಾಚ್ಯ ಶಬ್ದಗಳಿಂದ ಅವರಿಗೆ ಬೈದು ಅವ್ರನ್ನು ಸರಿಸುಮಾರು ಅರ್ಧ ಗಂಟೆ ನಿಲ್ಲಿಸಿದ್ದಾರೆ ಅಂತ ಹೇಳ್ತಾರೆ ಪುನೀತ್ ಕೆರೆಹಳ್ಳಿ ಅವರು ಹೇಳ್ತಾರೆ. ಇದು ಒಂದು ನೀಚ ಕೃತ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಬೇಕು. ಇದು ಮಾಡಿರ್ತಕ್ಕಂಥ ವ್ಯಕ್ತಿ ಎ ಸಿ ಪಿ ಚಂದನ್ ಅವರು ಏನಿದ್ದಾರಲ್ಲ, ಅವರಿಗೆ ನಾಚಿಕೆ ಆಗಬೇಕು. ಅವ್ರು ಮಾನ್ಯ ತಾನೇ ಹದಿನೈದು ದಿವಸಗಳ ಆಗಿರ್ಬೋದು, ಒಂದು ತಿಂಗಳ ಹಿಂದೆ ದರ್ಶನ್ ಅವರ ಕೇಸದಲ್ಲಿ ಏನು ಹೀರೋ ಅನ್ಸ್ಕೊಂಡಿದ್ರು, ಇವಾಗ ಜೀರೋ ಆಗಿ ಬಂದು ಕೂತಿದ್ದಾರೆ. ನಾಚಿಕೆ ಆಗಬೇಕು, ಎ ಸಿ ಪಿ ಮಾಡಬೇಕು. ಆ ವಿಚಾರ ಮಾ ಆ ವಿಚಾರ ಮಾಡದೆ ಅಲ್ಲಿ ಪುನೀತ್ ಕೆರೆಹಳ್ಳಿ ಅವರು ಬಂದಿದ್ದಾರೆ, ಅಬ್ದುಲ್ ರಜಾಕ್ ಅವರು ಬಂದಿದ್ದಾರೆ. ಅದಕ್ಕೆ ಸಂಬಂಧ ಇರ್ತಕ್ಕಂಥ ಮತ್ತು ಜನರ ಹಿತದೃಷ್ಟಿಯಿಂದ ಬಂದಿರತಕ್ಕಂಥ ಪುನೀತ್ ಕೆರೆಹಳ್ಳಿಯವರನ್ನು ಅರೆಸ್ಟ್ ಮಾಡಿ ಈ ವ್ಯಕ್ತಿ ಹೋಗಿ ಜೈಲಲ್ಲಿ ನಗ್ನಗೊಳಿಸಿ ಅರ್ಧ ತಾಸು ನಿಲ್ಲಿಸಿ ಮತ್ತು ಆಮೇಲೆ ಎಫ್ ಐ ಆರ್ ಮಾಡಿ ಮತ್ತು ಇಪ್ಪತ್ನಾಲ್ಕು ಗಂಟೆಗಳಾದರೂ ಕೂಡ ಕೋರ್ಟ್ ಮುಂದೆ ಹಾಜರ, ಜಡ್ಜ್ ಮುಂದೆ ಹಾಜರು ಮಾಡದೇ ಇರ್ತಕ್ಕಂಥ ಈ ಎ ಸಿ ಪಿ ಮೇಲೆ ಕಾನೂನು ಕ್ರಮ ಆಗಬೇಕು. ಮತ್ತು ನಮ್ಮ ಪುನೀತ್ ಕೆರೆಹಳ್ಳಿ ಅವರು ಏನು ಹೇಳಿದ್ದಾರೆ ಅದು ಹೇಳಿದ ನಿಜ ನಿಜವೇ ಆದರೆ ಅವರು ಸಸ್ಪೆಂಡ್ ಆಗಬೇಕು. ಈ ಪ್ರಕರಣ ಬಗ್ಗೆ ಬೆಳ್ತಂಗಡಿ ಶಾಸಕರ ಹರೀಶ್ ಪೂಂಜಾ ಅವರು ಮತ್ತು ನಮ್ಮ ಮೈಸೂರಿನ ಮಾಜಿ ಸಂಸದರಾಗಿರ್ತಕ್ಕಂಥ pratapshim ಅವರು ಆಗಮಿಸಿ ಇವತ್ತು ಎಸ್ ಪಿ ಕಚೇರಿ ಮುಂದೆ ಏನು ಹೋರಾಟ ಮಾಡಿದ್ದಾರೆ, ಈ ಹೋರಾಟ ಸರಿಯಾದದ್ದು, ಅವರಿಗೆ ನಮ್ಮ ಬೆಂಬಲ ಇದೆ. ಇದು ಒಂದು ವೇಳೆ ಇದು ಎ ಸಿ ಪಿ ಅವರು ಮಾಡಿದ್ದೇ ಆದರೆ ಅದು ಒಂದು ನೀಚ ಕೃತ್ಯ ಮತ್ತು ಅಮಾನವೀಯ ಘಟನೆ. ಈ ಸಮಾಜದಲ್ಲಿ ಹೋರಾಟಗಾರರಿಗೆ ಬೆಲೆ ಇಲ್ಲ ಅಂತಕ್ಕಂಥದ್ದನ್ನು ಇದು ಎತ್ತಿ ತೋರಿಸ್ತದೆ. ದಯವಿಟ್ಟು samagra vahini ಮೀಡಿಯಾ ಅವ್ರ ಜೊತೆ ಯಾವತ್ತೂ ಬೆಂಬಲವಾಗಿ ನೈತಿಕ ಮತ್ತು ಎಲ್ಲ ರೀತಿಯ ಬೆಂಬಲವನ್ನು ಅವ್ರಿಗೆ ನೀಡ್ತದ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀವಿ. ನೋಡೋಣ, ಕಮಿಷನರು ಏನು ಅವ್ರ ಮೇಲೆ, ಎಸ್ ಪಿ ಅವರ ಮೇಲೆ ಕ್ರಮ ತಗೊಳ್ತಾರೋ, ಅಬ್ದುಲ್ ರಜಾಕ್ ಮೇಲೆ ಎಫ್ ಐ ಆರ್ ಆಗ್ತೋ ಇಲ್ಲೋ. ಇದುವರೆಗೆ ಅಬ್ದುಲ್ ರಜಾಕ್ ಅವ್ರ ಮೇಲೆ ಎಫ್ ಐ ಆರ್ ಆಗಿಲ್ಲ. ದಯವಿಟ್ಟು ಕಾದು ನೋಡೋಣ. ಕಾನೂನಿಗೆ ನಾವೆಲ್ಲರೂ ಗೌರವ ಕೊಡೋಣ, ನಾವು ನ್ಯಾಯ ಸಿಗುವವರೆಗೆ ಹೋರಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು.